ಒಂದು ಹಿನ್ನೆಲೆಯಲ್ಲಿ ಪೋಸ್ಟ್ಪೋನ್ ಮಾಡಿದ್ವಿ. ಈಗ 21ನೇ ತಾರೀಕು ಆ ಕಾರ್ಯಕ್ರಮ ನಡೀತಿದೆ. ನಿರೀಕ್ಷೆಯಿಂದ ಜಾಸ್ತಿ ಜನ ಬರ್ತಾರೆ.
ರಾಹುಲ್ ಜಿ ಯಾರೇ ಮಾಡ್ತಾರೆ?
ಇಲ್ಲ, ಎಲ್ಲ ಆಲ್ಮೋಸ್ಟ್ ಎಲ್ಲ ಲೀಡರ್ಗಳು ಬರ್ತಾರೆ. ರಾಹುಲ್ ಗಾಂಧಿ ಬರ್ತಾರೆ, ಪ್ರಿಯಾಂಕಾ ಗಾಂಧಿ ಬರ್ತಾರೆ, ಸೋನಿಯಾ ಗಾಂಧಿನೂ ಮೋಸ್ಟ್ ಪ್ರಾಬ್ಲಿ ಬರ್ಬೋದು. ನಮ್ಮ ಅಧ್ಯಕ್ಷ ಆದಂಥ ಖರ್ಗೆ ಸಾಹೇಬರು ಬರ್ತಾ ಇದ್ದಾರೆ.
ಖರ್ಗೆ.
ಆಮೇಲೆ ಭಾಳಷ್ಟು ಜನ MPಗಳು ಬರ್ತಾ ಇದ್ದಾರೆ, ಭಾಳ ಜನ MPಗಳು ಬರ್ತಾ ಇದ್ದಾರೆ.
ಸರ್ಕಾರಕ್ಕೆ ಖರ್ಚಲ್ಲಿ ಮಾಡ್ತಾ ಇದ್ದಾರೆ, ನಕಲಿ ಗಾಂಧಿಗಳಂತ ಟೀಕೆ ಮಾಡ್ತಾರೆ.
ಅವರು ಯಾವತ್ತು ಗಾಂಧಿ ಪರ ಇದ್ದಿದ್ದು BJPಯವರು. BJPಯವರು ಆವತ್ತಿಂದನೂ ಈಗ ಸ್ವಾತಂತ್ರ್ಯ ತರಕ್ಕೆ ಹೋರಾಟ ಯಾರ್ದಿತ್ತು? ಗಾಂಧಿಯವ್ರದ್ದು ತಾನೇ. ಆವತ್ತಿಂದ ಅವ್ರ ಜೊತೆಯಲ್ಲಿದ್ದಾರ ಅವರು. ಅವತ್ತಿದ್ರೂ BJPಯವರು ಗಾಂಧಿ ವಿರೋಧನವರು.
ಸರ್, ಮೋಡ ಪ್ರಕರಣದಲ್ಲಿ ಇಡಿ ಅವರು 300 ಕೋಟಿ ರೂಪಾಯಿ ಹಾಕ್ತಾರೆ, CM resign ಮಾಡಲಿ ಅಂತ ವಿಜೇಂದ್ರ.
ಹಾಂ, CM ಅವ್ರು ರೀಸನ್ ಏನಕ್ಕೆ ಮಾಡ್ತಾರೆ? CMದು ಏನು ಕೆಲಸ? CMದು ಏನು ಪಾತ್ರ ಇದೆ? ಅವ್ರ ಸೈಡ್ ಇದ್ದಿದ್ದು ಸೈಡು ಸರೆಂಡರ್ ಮಾಡಿದ್ದಾರೆ. ಸೈಡ್ ಸರೆಂಡರ್ CM ಪಾತ್ರ ಏನಿದೆ ಅದರಲ್ಲಿ? CM ಪಾತ್ರ ಏನೇನೂ ಇಲ್ಲ ಅದರಲ್ಲಿ.
ಈಗ ಯಾಕಂತ ಇಡಿ ಅವರಿಗೆಲ್ಲ
ಈಗ ಇದೆಲ್ಲ ಏನಾಗಿದೆ ಅವ್ರಿಗೆ? ಈಗ ಅವ್ರಿಗೆ ಗೊತ್ತಿದೆ, ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಅವ್ರನ್ನ ತೊಂದರೆ ಕೊಟ್ಟರೆ, ಸಿದ್ದರಾಮಯ್ಯವ್ರಿಗೆ ಅಧಿಕಾರದಿಂದ ಇಳಿಸ್ರೆ ಕಾಂಗ್ರೆಸ್ ಮುಗೀತದಂಥ ಹಿನ್ನೆಲೆಯಲ್ಲಿ ಇದೆಲ್ಲ ಮಾಡ್ತಾ ಇರೋದು. ಈಗ ಇಡಿದಲ್ಲಿ ಗೊತ್ತಿರೋದು ಎಲ್ಲ ರಾಜ್ಯದ ಜನಕ್ಕೆ ಗೊತ್ತಿದೆ ಇಡಿದು ಸಿದ್ದರಾಮಯ್ಯ ಪಾತ್ರ ಏನಿದೆ ಅಂತ. ಏನಿದೆ ಸಿದ್ದರಾಮಯ್ಯ ಪಾತ್ರ? ಬಿಫೋರ್ ಇಂಡಿಪೆಂಡೆನ್ಸ್ 1937ರಲ್ಲಿ ಯಾರೋ ಲಿಂಗ ಅಂತ ತಗೊಂಡು ಅವ್ರ ಮಗನಿಗೆ, ಅವ್ರ ಮಗನ ಭಾಗಕ್ಕೆ ಹೋಗ್ತದೆ. ಅವ್ರ ಮಗನ ಭಾಗದಿಂದ ನಮ್ಮ ಮಲ್ಲಿಕಾರ್ಜುನ ಅವರು ಸಿದ್ದರಾಮಯ್ಯ ಅವ್ರ ಅಳಿಯ ತೊಗೊತಾನೆ. ಅವ್ರ ತಮ್ಮ ತೊಗೊಂಡು ಅಕ್ಕನ ಗಿಫ್ಟ್ ಮಾಡ್ತಾನೆ. ಸಿದ್ದರಾಮಯ್ಯ ಪಾತ್ರ ಏನಿದೆ? ಬೇಕಂತಾನೆ ಸಿದ್ದರಾಮಯ್ಯ ಸಾಹೇಬ್ರಿಗೆ ಅವ್ರ ಪಾಪ್ಯುಲಾರಿಟಿ ಸಹಿಸಲಾರೆ ಇದು ಮಾಡಿರೋದು.
ಸರ್, ಈಗ ಪವರ್ ಶೇರಿಂಗ್ ವಿಚಾರ KPCC ಅಧ್ಯಕ್ಷ ಸುರ್ಜೇವಾಲ ಸಾಕಷ್ಟು
ನೋಡ್ರಿ, ಇಲ್ಲಿ ಒಂದು ನಿಮಿಷ. ಈಗ ನಾನು ಒಂದೇ ಮಾಡಿ, ಯಾರು ಬೇರೆಯವ್ರು ಏನು ಹೇಳ್ತಾರೋ ಗೊತ್ತಿಲ್ಲ. ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ. ನಮ್ಮ ಪಕ್ಷ ಹೈಕಮಾಂಡ್ ಗೆರೆ ಹಾಕಿದ್ದು ನಾವು ಗೆರೆ ಯಾರೂ ದಾಟಲ್ಲ. ಈಗ ಮುಖ್ಯಮಂತ್ರಿ ಕುರ್ಚಿನೂ ಖಾಲಿ ಇಲ್ಲ, ಅಧ್ಯಕ್ಷ ಕುರ್ಚಿನೂ ಖಾಲಿ ಇಲ್ಲ. ಈಗ ಮುಖ್ಯಮಂತ್ರಿ ಕುರ್ಚಿಯಲ್ಲಿ ಯಾರು ಕೂತವ್ರೆ? ಮನೆ ಸಿದ್ದರಾಮಯ್ಯ ಕೂತವ್ರೆ. ಈಗ KPCC ಅಧ್ಯಕ್ಷ ಕುರ್ಚಿಯಲ್ಲಿ ಯಾರು ಕೂತವ್ರೆ? ಮನೆ DK Shivakumar ಕೂತಿದ್ದಾರೆ. ಎರಡೂ ಖಾಲಿ ಇಲ್ಲ. ಅದೆರಡೂ ಇದು ಆಗಬೇಕಾದ್ರೆ ಯಾರು ತೀರ್ಮಾನ ಮಾಡಬೇಕಾಗಿದೆ? ನಾವೇ ಮಾಡಬೇಕಾಗ್ತದೆ ಅಲ್ಲ, ಹೈಕಮಾಂಡೇ ಮಾಡಬೇಕು. ನಾವೆಲ್ಲ ಹೈಕಮಾಂಡ್, ನಾವು ಹೈಕಮಾಂಡ್ ಹಾಕಿದ ಗೆರೆ ದಾಟಲ್ಲ ನಾವು.
ಅಲ್ಲ, ಸಚಿವರು ಸ್ಟೇಟ್ಮೆಂಟ್ಗೆ ಕ್ಲಾರಿಫೈ ಕೇಳ್ತಾರೆ.
Thank you. ಬೇಡ ಸರ್.
Thank you.